ಮುಕ್ತವಾಗಿ ಕೇಳಿ, ನಾನು ಮುಕ್ತವಾಗಿ ಉತ್ತರ ಕೊಡ್ತೀನಿ.
ಸರ್, Vidhyapathi ಸ್ವಲ್ಪ ಪ್ರಮೋಷನ್ ಕಮ್ಮಿ ಆಯಿತು. ಪ್ಯಾನ್ ಇಂಡಿಯಾ PRO ಹಿಡ್ಕೊಂಡು ಸ್ವಲ್ಪ ಪ್ರಮೋಷನ್ ಕಮ್ಮಿ. ಅಣ್ಣ, ನಿಜವಾಗ್ಲೂ ಹೇಳ್ತಾ ಇರೋದಣ್ಣ, ಸ್ವಲ್ಪ ಸ್ವಲ್ಪ ಪ್ರಮೋಷನ್ ಕಮ್ಮಿ. ಯಾಕೆಂದರೆ ಡಾಲಿ ಪಿಕ್ಚರ್ ಸರ್, ಅಂದರೆ ಡಾಲಿ ಸರ್ ಬಡವ ರಾಸ್ಕಲ್ಗೆ ಸಿಕ್ಕಾಪಟ್ಟೆ ಪ್ರಮೋಷನ್ ಮಾಡಿದ್ರು. ಹೇಗೆ ಪ್ರಮೋಷನ್ ಮಾಡಿದ್ರು ಅಂದರೆ ರೋಡಲ್ಲಿ ನಿಂತ್ಕೊಂಡು ಏನೇನೋ ಮಾಡಿಬಿಟ್ಟಿದ್ರು ಪ್ರಮೋಷನ್ನು. ಆ ಥರ ಪ್ರಮೋಷನ್ಗಳು ಬೇಕಾಗಿತ್ತು ಅನಿಸುತ್ತೆ ಈ ಸಿನಿಮಾಗೆ.
ಸಿ, ಪ್ರಮೋಷನ್ ನಾವು ಬಡವರಾಸ್ಕಲ್ಗೆ ಏನು ಮಾಡಿದ್ವಲ್ಲ, ಇದಕ್ಕೂ ಹಾಗೆ ಮಾಡ್ತಾ ಇದ್ದೀವಿ. ಸ್ಪೆಷಲ್ ಅಂತೇನಿಲ್ಲ. ಕೆಲವೊಂದು ಪ್ರಮೋಷನಲ್ ಟೆಕ್ನಿಕ್ಸ್ ತಾನೇ ತಾನಾಗಿ, I mean, ಅದು ಗೊತ್ತಿಲ್ಲ, ಅದೇ ಹೈಲೈಟ್ ಆಗಿಬಿಡುತ್ತೆ. ಅದು ಯಾಕೆ ಅದು ಬಡವರಾಸ್ಕಲ್ ಟೈಮಲ್ಲಿ ನಾವು ಸ್ಲೇಟ್ ಇಟ್ಟಿದ್ದು ಒಂದು ಕಡೆ, ಅದು ತಾನೇ ತಾನಾಗಿ ಎಲ್ಲರೂ, ಈ ಅಂಗಡಿಗಳು, ಈ ಹಾಲಿನ ಡೈರಿ, ಹೂ ಮಾರೋರು, ಈ ಥರ ಪ್ರತಿಯೊಬ್ಬರು ಬಡವರಾಸ್ಕಲ್ದು ಡೇಟ್ ಇಟ್ಟು ಡೇಟ್ ಇಟ್ಟು ಎಲ್ಲ ಫೋಟೋ ತೆಗೆದು ನಮ್ಗೆ ಕಳಿಸೋರು ಅಥವಾ ಪೋಸ್ಟ್ ಮಾಡೋರು, ಆಯಿತಾ? ಸೊ ಅದು ಒಂದೊಂದು ಸಿನಿಮಾಗೆ ತಾನಾಗೆ ಆಗುತ್ತೆ. ಅಂದ್ರೆ ಈ ಸಿನಿಮಾದಲ್ಲಿ ಕೂಡ ನಾವು ನಮ್ಮ ಕೈಯಿಂದ ಏನಾಗುತ್ತೆ ಎಲ್ಲ ಮಾಡ್ತಾ ಇದ್ದೀವಿ. So but at the end ನಾವು ಏನೇ ಮಾಡಿದ್ರು ಅದು ಸಿನಿಮಾ ಟ್ರೈಲರು ನೀವು ಹೇಳ್ದಂಗೆ. ಸೊ ಆ ಟ್ರೈಲರ್ ನಿಮ್ಮನ್ನ ಇಂಪ್ರೆಸ್ ಮಾಡಿದರೆ ನಾವು ಸಕ್ಸಸ್ ಆಗಿದ್ದೀವಿ, ನಾವು ಗೆದ್ದಿದ್ದೀವಿ ಅಂತ. ಯಾಕಂದ್ರೆ ಎಷ್ಟೋ ಕಡೆ ಏನಾಗ್ಬಿಡುತ್ತೆ, ಇನ್ನೊಂದು ರಾಂಗ್ ಏನಾಗುತ್ತೆ ಅಂತಂದ್ರೆ, ಏನೇನೇನೋ ಪ್ರಮೋಟ್ ಮಾಡಿ ಎಲ್ಲ ಮಾಡಿ ನೀವು ಬಂದು ನೋಡಿ ಸಿನಿಮಾ ಚೆನ್ನಾಗಿಲ್ಲ ಅಂದಾಗ ಅಲ್ವಾ, ಏನು ಮಾಡಿ ಏನು ಉಪಯೋಗ? ಸೊ ನಾವು ಬೇಸಿಕ್ಲಿ ಸಿನಿಮಾ ಚೆನ್ನಾಗಿ ಮಾಡಬೇಕು, ಆ ಸಿನಿಮಾ ಚೆನ್ನಾಗಿ ಮಾಡಿದ್ದೀವಿ ಅನ್ನೋ ನಂಬಿಕೆ ನಮಗಿದೆ.
ಆಮೇಲೆ ಏಪ್ರಿಲ್ 10ಕ್ಕೆ ರಿಲೀಸ್ ಆದಮೇಲೆ ಜನನೇ ಮಾತಾಡ್ಕೋತಾರೆ ಸಿನಿಮಾ ಚೆನ್ನಾಗಿದೆ ಅಂತ. ಅದು ಒಂಥರ ಪ್ರಮೋಷನ್ನೇ ಆಗುತ್ತೆ. ಬಟ್ ನೀವು ಹೇಳಿದ ಪ್ರಕಾರ ಹೌದು, ನಾವು 100% ಕೊಡ್ತಾ ಇದೀವಿ ಪ್ರಮೋಷನ್ಸ್ಗೆ.
ಆಮೇಲೆ ನಾನು ನಂಬಿರೋದು ಬೆಸ್ಟ್ ಪ್ರಮೋಷನ್ ಯಾವುದು ಅಂತಂದರೆ, ನಾನು ನೋಡಿ ಇನ್ನೊಬ್ಬನಿಗೆ ಹೇಳ್ತೀನಲ್ಲ, ಫೋನ್ ಮಾಡಿದಾಗ ಹೆಂಗಿತ್ತು ಸಿನಿಮಾ ಅಂತ ಒಬ್ಬ ಕೇಳ್ತಾನೆ, ಏ ಇಲ್ಲ ಕಣ ಅಂತ ಅಂತೀನಿ, ಅಥವಾ ಏಯ್ ಮಿಸ್ ಮಾಡ್ಬೇಡ ಕಣ, ಸಾಕು ಚೆನ್ನಾಗಿ ಮಾಡಿದ್ದಾರೆ ಹೋಗು ಅಂತ. ಅದಿದೆಯಲ್ಲ, ಅದು the best promotion ಅಂದರೆ ಅದು. ಸೊ ಅದ್ರಲ್ಲಿ ಗೆಲ್ಬೇಕು ನಾವು ಅಂತ. ಅದ್ರಲ್ಲಿ ಗೆಲ್ಬೇಕು ಅಂದರೆ ಸಿನಿಮಾ ಚೆನ್ನಾಗಿರ್ಬೇಕು.
ಹ್ಞೂ,
ಹೇಳಿ, ಏನಿಲ್ವಾ?
ಯಾರು ಇಲ್ವಾ ಸರ್? ಮೂರು ಸ್ಟೋರಿ ಅಂದರೆ ಸೆಲೆಕ್ಟ್ ಮಾಡ್ಕೊಂಡ್ವಿ, ಮೂರ್ನಾಲ್ಕು ಸ್ಟೋರಿ, ಅದರಲ್ಲಿ ಇದನ್ನು ಸೆಲೆಕ್ಟ್ ಮಾಡಿದ್ವಿ ಅಂದರೆ, ಸೊ ಅಂದರೆ ಏನು ಪ್ರಾಬ್ಲಮ್ ಆಯಿತು? ಸ್ಟೋರಿ ಬಜೆಟ್ ಜಾಸ್ತಿ ಆಯಿತಾ, ಏನು ಸೆಟ್ ಆಗಲಿಲ್ವಾ ನಿಮಗೆ, ಯಾವ ಥರ ಅಂತ ಅದು?
ಹೌದು, ಅಂದರೆ ಒಂದು ಸ್ವಲ್ಪ ಟೆಕ್ನಿಕಲಿ ತುಂಬ ಚಾಲೆಂಜ್ ಇತ್ತು, ಬಜೆಟ್ ತುಂಬಾ ಜಾಸ್ತಿ ಇತ್ತು. ಸೊ ಸದ್ಯಕ್ಕೆ ಈಗ ನಾನು ಈ ಲೀಡ್ ರೋಲ್ ಮಾಡ್ತಾ ಇದ್ದೀನಿ ಅಂದಾಗ ನನ್ನ ಮೇಲೆ ಎಷ್ಟು ಇನ್ವೆಸ್ಟ್ ಮಾಡಬೇಕು ಅನ್ನೋದು ಅದೊಂದು ಲಿಮಿಟೇಷನ್ ನನಗೂ ಗೊತ್ತಿರಬೇಕಲ್ಲ. ಜಾಸ್ತಿ ಹಾಕ್ಬಿಟ್ಟು ಮಾಡಿದ್ರೆ ಅದು ರಿಟರ್ನ್ಸ್ ಇರುತ್ತಾ ಇರಲ್ವಾ, ಅದು ಟೆನ್ಷನ್ ನನಗೂ ಇರುತ್ತೆ. ಸೊ ಒಂದು ನೋಡಿ ಮಾಡಿ ಬಜೆಟಲ್ಲಿ ಮಾಡೋದು ಯಾವತ್ತೂ ಒಳ್ಳೇದಲ್ವಾ. ಸೊ ಅದಕ್ಕೋಸ್ಕರ ನಾವು ಇಲ್ಲ ತುಂಬ ಜಾಸ್ತಿ ಆಯಿತು ಬಜೆಟು ಅಂದ್ಬಿಟ್ಟು ಒಂದು ಈ ಸಿನಿಮಾ ಮಾಡಿದ್ವಿ. ಬಟ್ ಇದೇನು ಕಡಿಮೆ ಆಗಲಿಲ್ಲ, ಆಮೇಲೆ ಹೋಗ್ತಾ ಹೋಗ್ತಾ ಜಾಸ್ತಿ ಆಯಿತು. ಬಟ್ ಏನಾಗುತ್ತೆ, ಈ ಸಿನಿಮಾದಲ್ಲಿ ಡಾಲಿ ಧನಂಜಯ ಅವರು ಇದ್ದಾರೆ.
ಆ್ಯಂಡ್
ಸೊ ಹಂಗಾಗಿ ಸ್ವಲ್ಪ ಜವಾಬ್ದಾರಿನ ಅವ್ರ ಮೇಲೆ ಹಾಕ್ಬೋದು. 100%ಅಲ್ಲಿ ಒಂದು 20% ಇವ್ರಿಗೆ, ಒಂದು 40% ಅವ್ರಿಗೆ, ಒಂದು ಜವಾಬ್ದಾರಿನ ಡಿಸ್ಟ್ರಿಬ್ಯೂಟ್ ಮಾಡ್ಬೋದಲ್ವ.
ಇಬ್ಬರದು ಪೇರ್ ತುಂಬ ಕನೆಕ್ಷನ್ ಇದೆ, ಅಂದರೆ ನಿಮ್ಮಿಬ್ಬರಿಗೂ ಸಿಮಿಲಾರಿಟಿ ಜಾಸ್ತಿ ಇದೆ. ಇದನ್ನೆಲ್ಲ ಪ್ರೋಸೆಸ್ ನೋಡ್ಕೊಂಡೇ ಮಾಡಿದ್ದ ಹೇಗೆ ಅಂತ ನಿಮ್ಮಿಬ್ಬರಿಗೂ?
ಯಾರಿಗೆ ಅಂದರೆ ಗೊತ್ತಾಗಲ್ಲ.
ಅಂದರೆ ನಿಮ್ಮದು ಇದು ಥಿಯೇಟ್ರಿಕಲಿ ಎರಡನೇ ಸಿನಿಮಾ ರಿಲೀಸ್ ಆಗ್ತಿರೋದು.
ಹೌದು
First cinema super hit, production house ದೊಡ್ಡದು, ಅವ್ರಿಗೆ ಸೇಮ್ ಅದೇ ಥರನೇ ಎರಡನೇ ಸಿನಿಮಾ ಪ್ರೊಡಕ್ಷನ್ ಹೌಸ್ ದೊಡ್ಡದು. ಸೊ ಇದೆಲ್ಲ ತುಂಬ ಸಿಮಿಲಾರಿಟಿ ಇದೆ ನಿಮ್ಮಿಬ್ಬರಿಗೂ.
ಹೌದು ಹೌದೌದು.
ಅದು ನಾವು ಆ್ಯಕ್ಚುಲಿ ಅನ್ಕೊಂಡಿರ್ಲಿಲ್ಲ. ಅದೊಂದು ನೀವೆಲ್ಲ ನಾವು ಇಂಟರ್ವ್ಯೂ ಕೊಡುವಾಗ ನೀವು ಹೇಳುವಾಗ ನಮ್ಗೆ ಹೌದಲ್ವಾ ಹೀಗೆ ಅಂತ ನಮ್ಗೆ ಅನ್ಸಿದ್ದುಂಟು. ನನ್ಗೆ ಅದ್ರ ಬಗ್ಗೆ, ಯಾಕಂದ್ರೆ ನನಗೆ ಇವರು ನನ್ನ ಪ್ರಕಾರ ಇವರು ತುಂಬಾ ಲೈಕ್ ವರ್ಸಟೈಲ್ ಅಂದ್ರೆ ಹಳೆ ನನ್ಕಿಂತ ನಾನು ಇವಾಗ ಒಂದು
ಆ ಸಿನಿಮಾಗಳು ಮಾಡಿದಾರೆ ಅವರು.
ನಾನು ಹಳೆಯವನು, ನಾನು 1960ಲಿ ಬಂದಿದ್ದೆ.
ಅಂದ್ರೆ ಹಂಗಲ್ಲ, ಅಂದ್ರೆ ನೀವು 2016-15 ಅಲ್ಲಿ ಎಂಟ್ರಿ ಕೊಟ್ಟಿದ್ದು ಅಲ್ವಾ ಇಂಡಸ್ಟ್ರಿಗೆ?
ಅಲ್ಲೋ, ನಾನು ಬಂದು ಯಾವ ಸಣ್ಣ ಸಣ್ಣ ಪಾತ್ರ ಮಾಡ್ಕೊಂಡು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಇದ್ಕೊಂಡು ಆಯ್ತಾ, ಅಂದ್ರೆ ಈ ಜರ್ನಿ ಇದೆಯಲ್ಲ, ಇಲ್ಲಿಂದ ಬಂದು ಈಗ ನಿನ್ ಪಕ್ಕ ಬಂದು ಕೂತಿದ್ದೀನಲ್ಲ, ಇಲ್ಲಿವರೆಗೂ ಜರ್ನಿ ಇದೆಯಲ್ಲ, ಅದು ತುಂಬಾ ದೊಡ್ಡ ಜರ್ನಿ.
ಅದು ಪಾತ್ರನೇ, ಅದು ಅವ್ರ ಜರ್ನಿ ಇದೆ. ಅದಕ್ಕೆ ನಾನು ಅದನ್ನೇ ಹೇಳ್ತಾ ಇರೋದು. ನಾನು ಅವ್ರನ್ನ ಹಾಗೆ ನೋಡಿಲ್ಲ ಅಂದ್ರೆ ನನಗೆ ಅವ್ರ ಫಸ್ಟ್ ಸಿನಿಮಾ ಫಸ್ಟ್ ಸಿನಿಮಾ ಅನ್ನೋ ತಲೆಯಲ್ಲಿಲ್ಲ, ಅಂದ್ರೆ ಸೆಕೆಂಡ್ ಸಿನಿಮಾ ಅನ್ನೋ ತಲೆ ಇಲ್ಲ, ಅವ್ರ ಜರ್ನಿನೇ ನನಗೆ ತಲೆಯಲ್ಲಿರೋದು. ಸೊ ನಾನು ಯಾವತ್ತು ನಿಮ್ಮನ್ನ ಅಯ್ಯೋ ಸೆಕೆಂಡ್ ಸಿನಿಮಾ ಅಂತ ಇವತ್ತು ಅನ್ಕೊಂಡಿಲ್ಲ ಅಂತ ನಾನು ಹೇಳಕ್ ಬಂದಿತ್ತು.
ಓಕೆ, ಬಟ್ ಬೇಸಿಕ್ಲಿ ಅವ್ರು ಹೇಳ್ದಂಗೆ ಇದು ನನ್ನ ಥಿಯೇಟ್ರಿಕಲ್ ಎರಡನೇ ಸಿನಿಮಾ ಹೌದು. ಟಗರುಪಲ್ಲಿ ಆದಮೇಲೆ ಇದು, ಮತ್ತು ಇವ್ರದ್ದು ಉಪಾಧ್ಯಕ್ಷ ಆದಮೇಲೆ ಈ ಸಿನಿಮಾ. ಸೊ ನಂದು ಎರಡನೇ ಸಿನಿಮಾ ಹಂಗೆ ನೋಡಿದ್ರೆ ಇವ್ರದ್ದು ಎರಡನೇ ಥಿಯೇಟ್ರಿಕಲ್ ಸಿನಿಮಾ. ನಮ್ಮದು ಸಿನಿಮಾ ಹಿಟ್ ಆಗಿತ್ತು, ಇವ್ರದ್ದು ಕೂಡ ಸಿನಿಮಾ ಹಿಟ್ ಆಗಿತ್ತು. ನಮ್ಮದು ಕೂಡ ಸಿನಿಮಾ ಟಿವಿಯಲ್ಲಿ ಒಂದು ಒಳ್ಳೆ ಬ್ಲಾಕ್ ಬಸ್ಟರ್ ರೇಟಿಂಗು, ಇವ್ರದ್ದು ಕೂಡ ಸಿನಿಮಾ ಟಿವಿಯಲ್ಲಿ ಒಂದು ಬ್ಲಾಕ್ ಬಸ್ಟರ್ ರೇಟಿಂಗು. ಸೊ ಸಿನಿಮಾ ಕೂಡ ಹಾಗೆ ಆಗಲಿ ಅಂತ ಕೇಳ್ಕೊತೀವಿ.
ಸರ್
ಸರ್, ಇಬ್ಬರು ದಂಪತಿ ವಿದ್ಯಾಪತಿನ ನಾವು ನೋಡ್ತೀವಿ, ಈಗಾಗಲೇ ನೀವು ನೋಡಿರ್ತೀರ. Vidhyapathi ಇಷ್ಟ ಆಗ್ತಾರ, ವಿದ್ಯೆಯವ್ರು ಇಷ್ಟ ಆಗ್ತಾರ, ಅನಕೊಂಡ ಡಾಲಿ ಅವ್ರು ಇಷ್ಟ ಆಗ್ತಾರ? ಟೋಟಲ್ ಓವರ್ ಆಲ್ ಫಿಲಿಮ್ ನೋಡಿ.
ಏನೋ ಕೇಳೋದು
ಸೊ ವಿದ್ಯಾ ಇಷ್ಟ ಆಗ್ತಾರ, Vidhyapathi ಇಷ್ಟ ಆಗ್ತಾರ,
ಓವರ್ ಆಲ್ ಸಿನಿಮಾ ಇಷ್ಟ ಆಗುತ್ತೆ ಅನ್ಸುತ್ತೆ.
ವಿದ್ಯೆ ಯಾರು
ಅನಕೊಂಡ ಇಷ್ಟ ಆಗ್ತಾರ?
ಡಾಲಿ.
Vidhyapathi ಸಿನಿಮಾ ಇಷ್ಟ ಆಗುತ್ತೆ.
ಸರ್ ಡಾಲಿ ಸರ್ ಮದುವೆ ಆದಮೇಲೆ ಸಿಕ್ಕಾಪಟ್ಟೆ ಓಡಾಡ್ತಾ ಇಲ್ಲ ಅನ್ಸುತ್ತೆ, ಮಿಸ್ ಮಾಡ್ಕೋತಾ ಇದೀವಿ ಅಂದರೆ ಪ್ರಮೋಷನಲ್ಲಿ.
ಇಲ್ಲ ಇಲ್ಲ, ಒಂದು ಈ ಇಲ್ಲಿಗೆ ಇಲ್ಲ ಇಲ್ಲ ಗೊತ್ತಾಯ್ತು ಗೊತ್ತಾಯ್ತು, ಅಲ್ಲಿ ಕೇಳ್ಬಿಟ್ಟು ಮುಚ್ಕೋತ ಮುಖ ಮುಚ್ಚ ಅಲ್ಲ.
ಏನೋ ಕೇಳ್ತಾರೆ.
ಒಂದು ಇಲ್ಲಿಗೆ ಬರ್ದೇ ಇರೋದಕ್ಕೆ ಎರಡು ಕಾರಣ ಇದೆ. ಒಂದು ಜೆನ್ಯೂನ್ ಕೆಲಸ ಇದೆ, ಇನ್ನೊಂದು ಅವನು ಯಾವತ್ತೂ ನನ್ಗೆ ಹೇಳ್ತಾ ಇದ್ದ, ಇದು ನಿನ್ನ ಸಿನಿಮಾ, ನೀನು ಪ್ರಮೋಟ್ ಮಾಡ್ಕೋಬೇಕು, ನೀನು ಓಡಾಡಬೇಕು, ನಾನು ಬಂದ್ರೆ ಅಟೆನ್ಷನ್ ಎಲ್ಲ ನನ್ನ ಕಡೆ ಬರುತ್ತೆ, ಹಂಗಾಗ್ಬಾರ್ದು, ಇದು ನಿನ್ನ ಸಿನಿಮಾ, ನೀನು ಓಡಾಡ್ಕೊಂಡು ನೀನು ಮಾಡಬೇಕು, ನೀನು ಹೀರೋಯಿನ್ ಎಲ್ಲ ಕಡೆ ಓಡಾಡ್ಕೊಂಡು ಮಾಡಿ ಅಂತ. ಸೊ ಅಷ್ಟೇ.
ಜವಾಬ್ದಾರಿ.
ಸರ್, ಡಾಲಿ ಅವರು ಕನ್ಯಕಪತಿಯಾಗಿ ಎಲ್ಲ ಕಡೆ ಟೆಂಪಲ್ ರನ್ ಮಾಡ್ತಾರೆ. ನೀವು ಪೂಜಾಪತಿಯಾಗಿ ಎಲ್ಲಿ ಟೆಂಪಲ್ ರನ್?
ಟೆಂಪಲ್ ಅಂದ್ರೆ ಅವರು ಹೊಸ್ದಾಗಿ ಮದುವೆ ಆಗಿದಾರಲ್ಲ, ಈಗ ಓಡಾಡ್ತಿದ್ದಾರೆ. ನಂದು ಆಯ್ತು, ಒಂದು ವರ್ಷ ಆಯ್ತು ಮದುವೆ ಆಗಿ, ನಂದು ರನ್ ಇನ್ನೆಲ್ಲ ಆಯ್ತು.
ಅಂದ್ರೆ ಪೂಜಾಪತಿ ಅವರು ಓಡಾಡಲ್ವಾ ಎಲ್ಲೂ?
ಯಾರು ಪೂಜೆ ಪತಿಯವ್ರು ಓಡಾಡ್ತಾ ಇದೀವಲ್ಲ ಎಲ್ಲ ಕಡೆ.
ಪೂಜಾಪತಿ ಅವರು ಎಲ್ಲೂ ಓಡಾಡ.
ಮೊನ್ನೆ ನಮ್ಮೂರಲ್ಲಿ ಗ್ರಾಮ ದೇವತೆ ಪೂಜೆ ಮಾಡಿದೆ ಆಯ್ತಾ.
ಆಯ್ತಾ, ಅಲ್ಲಿ ಹೋಗಿ ಕರ್ಕೊಂಡು ಹೋಗಿದ್ದೆ, ಮೊನ್ನೆ ಸುತ್ತೂರು ಮಠಕ್ಕೆ ಹೋಗಿದ್ದೆ. ಈ ಥರ ನಮ್ಮ ನಮ್ಮ ಟೆಂಪಲ್ ರನ್ನು ಅವರು ಸೆಪ್ರೇಟು, ಅವ್ರವ್ರ ಟೆಂಪಲ್ ರನ್ನು ಅವ್ರು ಸೆಪ್ರೇಟು, ನಮ್ಮ ಮನೆದವ್ರು ಸೆಪ್ರೇಟು, ಅವ್ರ ಮನೆದೇವ್ರು ಸೆಪ್ರೇಟು ಅಲ್ವಾ?
ಸರ್, ಏಪ್ರಿಲ್ 10ಕ್ಕೆ ಯಾಕೆ ಸರ್ ಸಿನಿಮಾ? ಏಪ್ರಿಲ್ 10ಕ್ಕೆ ಯಾಕೆಂದರೆ ದೊಡ್ಡ ದೊಡ್ಡ ಸಿನಿಮಾಗಳು ಕೂಡ ಬರ್ತಾ ಇದೆ, ಇಲ್ಲ ಅಂತಲ್ಲ. ಏನಕ್ಕೆ ಏಪ್ರಿಲ್ 10 ಏನಕ್ಕೆ ಅಂತ ಈಗ ಚೂಸ್ ಮಾಡಿದ್ದು?
ಓಕೆ, ಏಪ್ರಿಲ್ 10 ಬೇಸಿಕ್ಲಿ ಒಳ್ಳೆ ಡೇಟು. ಏಪ್ರಿಲ್ 10 ಗುರುವಾರ ರಜೆ ಇದೆ, ಆಯ್ತಾ? ಅದಾದಮೇಲೆ ಕಸೀರಿ
ರಾಯರ್ವಾರ, ರಾಯರ್ವಾರ, ಗುರುವಾರ.
ಗುರುವಾರ, ರಾಯರವಾರ, ಹೌದು, ಅವತ್ತು ರಜೆ ಇದೆ. ಅದಾದಮೇಲೆ ಕಂಟಿನ್ಯೂಸ್ ರಜೆಗಳಿದ್ದಾವೆ. ಸೊ ಒಳ್ಳೆ ಡೇಟು. ಮುಂಚೆ ಆ್ಯಕ್ಚುಲಿ ಟಾಕ್ಸಿಕ್ ಸಿನಿಮಾದವರು ಈ ಡೇಟ್ನ ಅನೌನ್ಸ್ ಮಾಡಿದ್ರು ಒಂದು ವರ್ಷ ಮುಂಚೆನೇ. ಸೊ ಅವರು ಯಾವಾಗ ಬರಲ್ಲ ಅಂತ ಗೊತ್ತಾಯಿತು. ಸೊ ನಾವು ಅಟ್ಲೀಸ್ಟ್ ಓಕೆ ನಮ್ಮ ಸಿನಿಮಾ ಈ ಡೇಟು ಬರ್ಬೋದಲ್ಲ ಅಂತ ನಾವು, I mean Karthik ಅವರೇ ಡೇಟ್ ಹೇಳಿದ್ದು ಇದು, KRG Karthik ಅವರನ್ನೇ ಈ ಡೇಟ್ ಹೇಳಿದ್ದು, ಒಳ್ಳೆ ಡೇಟ್ ಇದೆ ಬರೋಣ ಅಂತ. ಆಮೇಲೆ ನೀವು ಹೇಳ್ದಂಗೆ ಬೇರೆ ಸಿನಿಮಾಗಳಿದ್ದಾವೆ, it's okay. ಕನ್ನಡದ 2-3 ಸಿನಿಮಾಗಳು ಬಂದ್ರೂ ಅಷ್ಟು ಕರ್ನಾಟಕದಲ್ಲಿ ಬಿಸ್ನೆಸ್ ಮಾಡೋಷ್ಟು ಅಷ್ಟು ಥಿಯೇಟ್ರ್ಗಳಿದ್ದಾವೆ, ಅಷ್ಟು ಮಾಡ್ಬೋದು.
ಸರ್, ಮುಂಚೆ 200 ಪ್ಲಸ್ ಇತ್ತು ಅಮೌಂಟು, ಈಗ 200 ಮಲ್ಟಿಪ್ಲೆಕ್ಸಲ್ಲಿ CM ಅವ್ರು ಮಾಡಿದ್ದು, CM sir ಮಾಡಿರೋದು, ಸಿದ್ದರಾಮಯ್ಯ ಸರ್.
ಯಾಕೆ
ಹೇಗೆ ನಡೆಯುತ್ತೆ ಸರ್ ಬಿಸ್ನೆಸ್ ಈಗ? 200 ಆದಮೇಲೆ ಹೇಗೆ ನಡೀತಾ ಇದೆ, ನಿಮ್ಮ ಹೇಗೆ ನಡೀಬಹುದು ಬಿಸ್ನೆಸ್ ಅಂತ
ಗೊತ್ತಿಲ್ಲ. ಬಟ್ 200 ರೂಪಾಯಿ ಮಾಡಿರೋದಂತೂ ಒಂದು welcome, ಅದು welcome decision ಅಂತ ಹೇಳ್ತೀನಿ.
ಒಳ್ಳೆ ಇನಿಷಿಯೇಟಿವ್. Correct correct.
ಒಂದೇನಾಗುತ್ತೆ, ತೀರಾ ಜಾಸ್ತಿ ಈಗ ನಾವುಗಳೇ ನಮ್ಮ ಮನೇಲೇ ಯೋಚನೆ ಮಾಡ್ತಾರೆ ಅಲ್ವಾ, ಈಗ ಸುಮ್ಮನೆ ಹಿಂಗೆ ಹಿಂಗೆ ನಮ್ಮ ಮನೆಗಳಲ್ಲೇ ಹೆಂಗಿದ್ದಾರೆ ಅಂತ ನಮಗೂ ನಾವು ನಮ್ಮ ಮನೇಲಿ ತರಕಾರಿಗೆ ಹೋದ್ರೇ ನಾವು ನಮ್ಮ ಅಮ್ಮಂದ್ರೆಲ್ಲ ಚೌಕಾಸಿ ಮಾಡಲ್ವಾ, ಇದು 15 ರೂಪಾಯಿ 12 ರೂಪಾಯಿ ಕೊಡು, 12 ರೂಪಾಯಿ ಹತ್ರ. ಹೌದಾ, ಎಲ್ಲರ ಮನೆಗಳಲ್ಲೂ ಮಾಡೋದೇ ಅಲ್ವಾ. ಸೊ ನಮಗೆ ಸಡನ್ನಾಗಿ ನಾವು ಮಲ್ಟಿಪ್ಲೆಕ್ಸ್ಗೆ ಹೋಗ್ಬಿಟ್ಟು 350 ರೂಪಾಯಿ 400 ರೂಪಾಯಿ ಕೊಡು ಅಂತಂದರೆ ಅದು ಮಿಡಲ್ ಕ್ಲಾಸ್ಗೆ ಹೊರೆನೇ. ಅದು ಒಂದು 4-5 ಜನ ಸಿನಿಮಾ ನೋಡೋಕೆ ಹೋದರೆ ಒಂದು 2-3 ಸಾವಿರ ರೂಪಾಯಿ ಹಿಂಗೆ ಡಮ್ ಅಂತ ಹೋಗ್ಬಿಟ್ರೆ ಆ ಒಂದು ಸಿನಿಮಾ ನೋಡೋಕ್ಕೆ ಸುಸ್ತಾಗ್ಬಿಟ್ಟಿರುತ್ತೆ, ಅಯ್ಯೋ ಇನ್ನೊಂದು ಸಿನಿಮಾ ಹೋಗೋಕೆ ಇನ್ನೊಂದು ತಿಂಗಳು ಕಾಯಬೇಕು ಹಂಗಾಗ್ಬಿಟ್ಟಿರುತ್ತೆ. ಸೊ ಇದು 200 ರೂಪಾಯಿ ಮಾಡಿರೋದು I mean cinema ಮಾಡೋ ನಮ್ಮ ದೃಷ್ಟಿಯಿಂದನೂ ಮತ್ತು ನೋಡೋ ಪ್ರೇಕ್ಷಕರ ದೃಷ್ಟಿಯಿಂದನೂ ಒಳ್ಳೇದು ಅಂತ ನಾನು ಅಂದ್ಕೊಂಡಿದ್ದೇನೆ.
ಈಗ ಮಿಕ್ಕಿದ ದಿನಗಳಲ್ಲಿ
ಸರಿ ಹೇಳಿ.
ಈಗ 10ನೇ ತಾರೀಕಿನವರೆಗೂ ಬೇರೆ ಏನೇನು ಪ್ರಮೋಷನ್ಸ್ ಪ್ಲ್ಯಾನ್ ಮಾಡಿದ್ದೀರಾ? ಇತ್ತೀಚೆಗೆ ಮನದ ಕಡಲು ಫಿಲಿಮ್ದು ನೂರಾರು ಟಿಕೆಟು ಫ್ರೀಯಾಗಿ ಹಂಚ್ಬಿಟ್ಟಿದ್ರು. ಸಂಘ ಸಂಸ್ಥೆಗಳಿಗೆ, ಲೇಡೀಸ್ ಕ್ಲಬ್ಸು, ಲೇಡೀಸ್ ಆರ್ಗನೈಸೇಷನ್ಗೆಲ್ಲ ಹಂಚ್ಬಿಟ್ಟಿದ್ರು. ಆ್ಯಕ್ಚುಲಿ ಅದು ಸರಿನೋ ತಪ್ಪೋ ಅದೊಂದು ಡಿಬೇಟ್ ಆ್ಯಕ್ಚುಲಿ. ಬಟ್ ಪ್ರಮೋಷನಲ್ಲಿ ಅದು ಒಂದು ಭಾಗ, ಫ್ರೀ ಟಿಕೆಟ್ ಹಂಚೋದು. ಈಗ ನಿಮ್ಮ ಪ್ರಮೋಷನ್ಸ್ ಇನ್ನೇನಿದೆ? ಆ ಥರ ರೆಗ್ಯುಲರ್ ಪ್ರಮೋಷನ್ಸ್ ಬಿಟ್ಟು ಬೇರೆ ಏನಾದರೂ ಪ್ಲ್ಯಾನ್ ಮಾಡಿದ್ದೀರಾ? ಇವಾಗ Vidhyapathi ಅಂದರೆ ಗಂಡ ಹೆಂಡತಿ ಸಬ್ಜೆಕ್ಟ್ ಆಯಿತು ಅಂತಿದೆ. ನೀವು ಕೂಡ ಲೇಡೀಸ್ ಆರ್ಗನೈಸೇಷನ್, ಕ್ಲಬ್ಸು, ಕೊಲಾಬ್ರೇಷನು, ಆ ಥರ ಪ್ರಮೋಷನ್ ಮಾಡೋ ಐಡಿಯಾ ಇದೆ. ಬೇರೆ ನೀವೇನೋ ಪ್ಲ್ಯಾನ್ ಮಾಡಿದ್ದೀರಾ?
ನಮ್ಮ ಸಿನಿಮಾದಕ್ಕೆ ನನ್ನ ಸಿನಿಮಾ ಬಗ್ಗೆ ಫಸ್ಟೇ ನಾನು ಮಾತಾಡ್ಬೋದು ಸರ್. ನಮ್ಮ ಸಿನಿಮಾದಲ್ಲಿ ನಾಳೆ 2ನೇ ತಾರೀಕು RCB ಮತ್ತು GT ಅಲ್ಲ, GT ನಾಳೆ ಮ್ಯಾಚ್ ಇದೆ. ಸೊ ಒಂದು ಸಾಂಗು RCBಗೆ ಟ್ರಿಬ್ಯೂಟ್ ಅಂತ ಒಂದು ನಮ್ಮ Vidhyapathi ಸಿನಿಮಾ ಕಡೆಯಿಂದ ಬಿಡ್ತಾ ಇದ್ದೀವಿ. ಸೊ ಅದನ್ನು ಒಂದೆರಡು ಆಲ್ರೆಡಿ ಗ್ಲಿಮ್ಸ್ ಬಿಡು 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 ನೀ ಫಿಯರ್ ಅಂತ ಬಿಡುಗಡೆಗೊಳಿಸು, ಬಿಡು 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 ನೀ ಫಿಯರ್ ಬಿಡುಗಡೆಗೊಳಿಸು ಫೈರ್ ಅಂತ ಸಾಂಗು. ಸೊ ಈ ಒಂದು ಸಾಂಗ್ನ ನಾಳೆ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ಇದು ಈ ಸಾಂಗ್ ಸಿನಿಮಾದಲ್ಲಿ ಕೂಡ ಇದೆ. ಸೊ ಇದನ್ನ ನಾವು RCBಗೆ ನಮ್ಮ ಕಡೆಯಿಂದ Vidhyapathi ತಂಡದಿಂದ ಟ್ರಿಬ್ಯೂಟ್ ಅಂತ ನಾಳೆ ಒಂದು ಸಾಂಗ್ ರಿಲೀಸ್ ಮಾಡ್ತಾ ಇದ್ದೀವಿ 2ನೇ ತಾರೀಕು. ಮತ್ತು ಅದಲ್ಲದೆ ಇನ್ನೊಂದು ಪ್ರಮೋಷನಲ್ ಸಾಂಗ್ ಕೂಡ ಮಾಡ್ತಾ ಇದ್ದೀವಿ. ಸೊ ಇದು ನಾನು ಹೇಳ್ತಿರೋದು before release promotion. So after release ಅದು ಗೊತ್ತಿಲ್ಲ, ಜನನೇ ತಾವೇ ಪ್ರಮೋಟ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ ಸರ್ ನನಗೆ.
Till 10 April ಏನಿದೆ?
ನಾನು ಟಿಲ್ 10th April ಅಂದರೆ ಇನ್ನೇನು ಸರ್, ಯಾವ ದಿನ ಬಂದ್ಬಿಡ್ತು. ಸೊ ನಾಳೆ ಈ ಸಾಂಗು 5ನೇ ತಾರೀಕು ಇನ್ನೊಂದು ಪ್ರಮೋಷನ್ ಸಾಂಗ್ ಬಿಡ್ತೀವಿ. ಸೊ ಈ ಸಾಂಗ್ ಪ್ರಮೋಟ್ ಮಾಡಿಕೊಂಡು ಈ ಥರ ನಿಮ್ಮ ಜೊತೆ ಚಿಟ್ ಚಾಟ್ ಮಾಡೋ ಅಷ್ಟರಲ್ಲೇ ದಿನ ಬಂದ್ಬಿಡುತ್ತೆ. ಆಲ್ರೆಡಿ ನಿದ್ದೆ ಬರ್ತಾ ಇಲ್ಲ ಆಯಿತಾ, ಇನ್ನು ದಿನ ಹತ್ರ ಬಂತು, ದಿನ ಹತ್ರ ಬಂತು ಅಂತ.
ಫ್ರೀ ಟಿಕೆಟ್ ಹಂಚಿ ಕ್ರೌಡ್ ಪುಲ್ ಮಾಡ್ತೀವಿ.
ಇಲ್ಲ ಇಲ್ಲ ಸರ್, ಆ ಥರದ್ದೇನಿಲ್ಲ.
ಅದು ಎಫೆಕ್ಟ್ ಆಗಲ್ವಾ ಸರ್ ಫಿಲ್ಮ್ಗೆ?
Actually effect unnecessary practice
ಒಬ್ಬೊಬ್ರದ್ದು ಒಂದೊಂದು ಸಿನಿಮಾ ಚೆನ್ನಾಗಿದ್ದಾಗ 4 ಜನ ತೋರಿಸಿದ್ರೆ ಅವ್ರು ಇನ್ನೊಂದು 4 ಜನಕ್ಕೆ ತೋರಿಸ್ತಾರೆ ಅನ್ನೋದೊಂದು ನಂಬಿಕೆ ಇರುತ್ತೆ. ಒಬ್ಬೊಬ್ರದ್ದು ಒಂದೊಂದು ಐಡಿಯಾ ಇರುತ್ತೆ ಸರ್.
promotion ಆಗಿದೆ.
ಹಾಂ
100 ರೂಪಾಯಿ ಹಾಕಿ 200 ರೂಪಾಯಿ ತೆಗೆದು ಅಂತ ತಯಾರಿಸಿದ್ರು.
ಹಾಂ ಹೌದು, 100 ರೂಪಾಯಿ 200 ರೂಪಾಯಿ ತೆಗಿಬೋದು. ಈಗ
ಆಡಿಯನ್ಸ್ಗೆ ಫ್ರೀ ಟಿಕೆಟ್ ಕೊಡ್ತಾರಮ್ಮ ಅನ್ನೋ ಒಂದು ಮನೋಭಾವ ಬರಲ್ಲ.
ಅದು ನಂಗೆ ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ನಾನು ಮಾತಾಡೋದು ತಪ್ಪಾಗುತ್ತೆ.
ಬಹಳಷ್ಟು ಅದನ್ನೇ ಚರ್ಚೆ, ಹೊರಗಡೆ ಚರ್ಚೆ ಅದೇ ಆಗ್ತಾ ಇಲ್ಲ, ಅದು ಫಿಲ್ಮಿ ಅಲ್ಲಿವರೆಗೆ ಬರ್ತಾ ಇದೆಯಲ್ವಾ?
ಸೊ ದೊಡ್ಡ ಡಿಬೇಟಬಲ್ ಪಾಯಿಂಟ್ ಅದು. ತಾವು ಅವಾಯ್ಡ್ ಮಾಡಿ ಸರ್, ಫ್ರೀ ಕೊಡೋದನ್ನ ಅವಾಯ್ಡ್ ಮಾಡಿ. ಸೊ ಅನ್ಹೆಲ್ತಿ ಪ್ರಾಕ್ಟೀಸ್. ಚೆನ್ನಾಗಿರೋ ಫಿಲಿಮ್ ಕಂಟೆಂಟ್ ಚೆನ್ನಾಗಿದ್ದಾಗ ಖಂಡಿತ ಬಂದೇ ಬರ್ತಾರೆ. ಫ್ರೀ ಕೊಡೋ ಅಭ್ಯಾಸ ಮಾಡಿದ್ರೆ ಅದು ಅನ್ಹೆಲ್ತಿ ಅಂತ ನಮ್ಮ
ಇಲ್ಲ ಇಲ್ಲ, ನೀವು ಹೇಳಿದ್ದು ವ್ಯಾಲಿಡ್ ಪಾಯಿಂಟ್ ಇದು. Thank you, sure.
promotion ಬೇರೆ ರೀತಿ ಎಲ್ಲ ರೀತಿ ನಾವು ಸಪೋರ್ಟ್ ಮಾಡಿ ಮಾಡ್ತೀವಿ. ಆ ಥರದ್ದು.
ಬಟ್ ನಾನು ಹೇಳಿದ್ನಲ್ಲ, ಚೆನ್ನಾಗಿದ್ದಾಗ ನೀವು ಕೂಡ 4 ಜನರಿಗೆ ಚೆನ್ನಾಗಿದೆ ಅಂತಲೇ ಇನ್ನೂ ನಾಲ್ಕು ಮಾತು ಚೆನ್ನಾಗಿ ಬರೆದ್ರೆ ಸೊ ಇನ್ನೊಂದು 4 ಜನ ತುಂಬ ಚೆನ್ನಾಗಿ ನೋಡ್ತಾರೆ. I mean ಈ ಥರದ್ದು ನಾನು ಯಾವಾಗಲೂ ಅಂದ್ಕೊಂಡೆ ಸರ್, ನೋಡಿ, ಇಂಡಸ್ಟ್ರಿಗೆ ಒಂದು ಲೋ ಬಜೆಟ್ ಅಥವಾ ಮೀಡಿಯಮ್ ಬಜೆಟ್ ಸಿನಿಮಾಗಳು ಗೆಲ್ಲೋದು ಬಹಳ ಮುಖ್ಯ ಇಂಡಸ್ಟ್ರಿಲಿ. ಸ್ಟಾರ್ ಸಿನಿಮಾಗಳು ಗೆದ್ದೇ ಗೆಲ್ಲುತ್ತೆ ಸರ್, ಅದು ಮಿನಿಮಮ್ ನೋಡೇ ನೋಡ್ತೀನಿ. ಯಾಕಂದ್ರೆ ನಾನೇ ಹೋಗಿ ನೋಡ್ತೀನಿ ಸ್ಟಾರ್ ಸಿನಿಮಾಗಳು ಅಂತಂದರೆ ನಾನೇ ಹೋಗಿ ನೋಡೇ ನೋಡ್ತೀನಿ ಒಂದ್ಸತಿ. ಸೊ ಅದು ಬಿಸ್ನೆಸ್ ಆಗೇ ಆಗುತ್ತೆ. ಸೊ ಒಂದು ಮೀಡಿಯಮ್ ಬಜೆಟ್ ಸಿನಿಮಾಗಳು, ಒಂದು ಲೋ ಬಜೆಟ್ ಸಿನಿಮಾಗಳು ಇಂಡಸ್ಟ್ರಿ ಎಷ್ಟು ಗೆಲ್ತಾವಲ್ಲ, I mean number of movies ಆ ಥರದ್ದು ಎಷ್ಟು ಗೆಲ್ತಾವಲ್ಲ, ಸೊ ಅದು ಇಂಡಸ್ಟ್ರಿಯ ಡೆವಲಪ್ಮೆಂಟ್ಗೆ, ಅದು ಗ್ರೋತ್ಗೆ ಬಹಳ ಹೆಲ್ಪ್ ಆಗುತ್ತೆ. ಅದು ನೀವೇ ಯಾರು ಹೇಳ್ತಿದ್ರಿ ಅದನ್ನ, ಮಲಯಾಳಂ ಸಿನಿಮಾಗಳು ಹಿಂಗಾಗ್ತಾ ಇದ್ದಾವೆ ಹಾಗೆ ಹೀಗೆ ಅಂತ.
ಆಮೇಲೆ ತುಂಬಾ ಕನ್ನಡ ಸಿನಿಮಾಗಳೇ ಓಡಲ್ಲ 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 ಅಂದು ನಿಮ್ ಸಿನಿಮಾನು ಗೆಲ್ತು ಟಗರುಪಲ್ಲೆ, ನಮ್ ಸಿನಿಮಾನು ಗೆಲ್ತು.
ಟಗರುಪಲ್ಲೆ ಈಗ ನಾನು ಯಾರು ಎಕ್ಸಾಕ್ಟ್ಲಿ.
ಹಾ, ಎಕ್ಸಾಕ್ಟ್ಲಿ.
ಟಗರು ಪಲ್ಯದಲ್ಲಿ ನಾನು ಯಾರು? ನಾನು ಸಣ್ಣ ಪುಟ್ಟ ಪಾತ್ರ ಮಾಡ್ಕೊಂಡು
ಆಮೇಲೆ ಚಿಕ್ಕಣ್ಣ ಸರು 250 ಸಿನಿಮಾ ಪ್ಲಸ್ ಮಾಡಿದ್ರು ಕೂಡ ಹೀರೋ ಹೀರೋ ಅನ್ನೋದು ಕ್ವಶನ್ ಮಾರ್ಕ್ ಅವ್ರಿಗೂ ಇತ್ತು, ಅವ್ರಿಗೂ ಆ ಟೆನ್ಷನ್ ಇತ್ತು. ಬಟ್ ಅವ್ರು ಗೆದ್ದು ತೋರಿಸಿದ್ರು at the end of the day. ಇವಾಗ ಅವ್ರು 250+ ಎಲ್ಲ ಹೀರೋ ಜೊತೆ ಸಿನಿಮಾ ಮಾಡಿದ್ರು ಕೂಡ ಒಂದು ಹೀರೋ ಆಗಿ ನಿಂತಾಗ ಅವ್ರಿಗೂ ಒಂದು ಭಯ ಇತ್ತು, ಇವ್ರಿಗೂ ಅದೇ ಥರ ಭಯ ಇದೆ. ಸೊ ಅವರು ಗೆದ್ರು, ಇವರು ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ 100%.
ಇವರು ಅಲ್ಲ ನಾವು.
ನಾವು ಹೌದು.
ಅಂದ್ರೆ ಅವ್ರು ಹೇಳಿದ್ ನಿಜ. ಅಂದ್ರೆ ಟಗರು ಪಲ್ಯ ಬಂದಾಗ ನಾನು ಯಾರು? ನಾನು ಎಲ್ಲ ಸಿನಿಮಾಗಳಲ್ಲೂ ಒಂದು ಪೋಷಕ ಪಾತ್ರ ಥರ ಮಾಡ್ಕೊಂಡು ಮಾಡ್ಕೊಂಡು ಹೋಗಿದ್ದವನು ಅಷ್ಟೇ ನಾನು. ಸೊ ಆ ಸಿನಿಮಾದಲ್ಲಿ ಯಾಕೆ ಬಂದರು ಹಂಗಾದ್ರೆ? ಸೊ ಬೇಕಂದ್ರೆ ಸಿನಿಮಾ ಚೆನ್ನಾಗಿತ್ತು, ಬಂದರು. ಸೊ ಅದೇ ಒಂದು ನಿದರ್ಶನ. ಆಮೇಲೆ ಆ ಒಂದನ ಏನೋ ಅದೊಂದು ಧೈರ್ಯ ತಗೊಂಡೇ ನಾವು ಈ ಸಿನಿಮಾ ಮಾಡಿದ್ದು, ಸ್ವಲ್ಪ ಜಾಸ್ತಿ ಬಜೆಟ್ ಹಾಕಿ ಈ ಸಿನಿಮಾ ಮಾಡಿದ್ದು. ಸೊ ಡೆಫಿನೆಟ್ಲಿ ಅದು ಜನ ಡೆಫಿನೆಟಾಗಿ ಬಂದು ನೋಡ್ತಾರೆ ಅನ್ನೋ ನಂಬಿಕೆ ಇದೆ ಸರ್. ಒಂದು ಏನಂದರೆ ಫ್ಯಾಮಿಲಿ ಆಡಿಯನ್ಸ್ ಭಾಳ ಮುಖ್ಯ. ಅಂದರೆ ನಾವು ಫ್ಯಾಮಿಲಿ ಆಡಿಯನ್ಸ್ಗೆ ಯಾವತ್ತೂ ಕೇಟರ್ ಮಾಡಬೇಕು ಸಿನಿಮಾನ. ಆವಾಗಲೇ ಫ್ಯಾಮಿಲಿ ಅಂದರೆ ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ಮಕ್ಕಳನ್ನ ನಾವು ಫ್ಯಾಮಿಲಿ ಅಂದ್ರೆ ಒಂದು ಫ್ಯಾಮಿಲಿ ಮಕ್ಕಳಿದ್ದಾರೆ ಅಂತ ಮರ್ತ್ಬಿಡ್ತೀವಿ. ಯಾಕಂದರೆ ಮಕ್ಕಳಿಗೂ ಕೂಡ ಸಿನಿಮಾ ಮಾಡಬೇಕಲ್ಲ, ಅದು ಬಹಳ ಮುಖ್ಯ ಅಲ್ಲ. ಮಕ್ಕಳನ್ನು ಬಂದು ಈಗ ರಜೆ ಇದೆ, ಬೇಸಿಗೆ ರಜೆ ಇದೆ. ಈ ಬೇಸಿಗೆ ರಜೆಯಲ್ಲಿ ಎಲ್ಲ ತಂದೆ ತಾಯಿಂದ್ರಿಗೂ ಒಂದಿರ್ತದೆ, ಅಯ್ಯೋ ಅಯ್ಯೋ ಮನೇಲಿ ಕೂತ್ಕೊಂಡು ಇವರು ಅಲ್ವಾ ಕೂತಿರ್ತಾರೆ ಹಂಗೆ ಹಿಂಗೆ ಅಂತ. ಸೊ ಅವರು ಮಕ್ಳುಗಳು ಕೂಡ ಕೇಳಬೇಕು, ಅಯ್ಯೋ ನಮ್ಮ ಸಿನಿಮಾ ಚೆನ್ನಾಗಿದೆ ಅಂತ, ಮೊನ್ನೆ ರಾಹುಲ್ ಹೋಗಿದ್ದು ಬಂದಿದ್ದ ಅಮ್ಮ, ರಾಹುಲ್ ಅವ್ರ ಅಪ್ಪ ಅಮ್ಮ ಹೋಗಿದ್ದು ಬಂದಿದೆ ಅಂತ, ಈಗ ನಮ್ಮನ್ನು ಕರ್ಕೊಂಡು ಹೋಗು ಅಂತ ಮಕ್ಕಳುಗಳು ಕೇಳಬೇಕಲ್ವ. ಸೊ ಮಕ್ಳಿಗೆ ಸಿನಿಮಾ ಮಾಡೋದು ಭಾಳ ಮುಖ್ಯ ಆಗುತ್ತೆ. ಸೊ you as A family ಈ ಬೇಸಿಗೆ ರಜೆಯಲ್ಲಿ ಇಡೀ ಮಕ್ಕಳು ಅಪ್ಪ ಅಮ್ಮಂದ್ರೆ ಎಲ್ಲ ಬಂದು ಕೂತ್ ನೋಡೋ ಸಿನಿಮಾ ನಮ್ಮ ವಿದ್ಯಾಪತಿ ಸಿನಿಮಾ. ಅದು ಆಲ್ರೆಡಿ ನಮ್ಗೆ ಟ್ರೈಲರಲ್ಲಿ ಕೂಡ ತೋರಿಸಿದ್ದೀವಿ. ಮಕ್ಕಳು ಎಂಜಾಯ್ ಮಾಡೋ ಅಷ್ಟು ಎಪಿಸೋಡ್ ಬೇಜಾನ್ ಇದೆ ನಮ್ಮ ಸಿನಿಮಾದಲ್ಲಿ. ಅದು ಅಯ್ಯೋ ವಿಧಿಯೋ ಸಾಂಗ್ ಇರ್ಬೋದು, ಅದೇ ರಂಗಾಯಣ ರಘು ಸರ್ ಅದೊಂದು ಸಾಂಗು, ರಂಗಾಯಣ ರಘು ಸರ್ ನಮ್ಮ ಸೆನ್ಸೈ ಥರ, karate sensei master, karate master ಥರ ಒಂದು ಬರೋ ಸಾಂಗ್ ಇದೆ. ಅವೆಲ್ಲ ಮಕ್ಕಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ.